ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 6/3/25 ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕುಲೆ, ಎಂಚ ನಿಕುಲು ಆತ್ಮಲೆಗ್ ಈ ಶರೀರ ರೂಪಿ ಸಿಂಹಾಸನ ತಿಗದ ನಂಚನೆ ಬಾಬಲ ಸಹ ಈ ದಾದನ ಸಿಂಹಾಸನೊಡು ವಿರಾಜಮಾನಾದುಲ್ಲೆರು. ಅರೆಗೆ ತಮ್ಮ ಸಿಂಹಾಸನವಿಜ್ಜಿ. ಪ್ರಶ್ನೆ: ವಾ ಜೋಕುಲೆಗ್ ಈಶ್ವರಿಯ ಸಂತಾನೇರು ಪನ್ಪುನ ಸ್ಮೃತಿ ಇಪ್ಪುಂಡೋ ಅಕಲ್ನ ಚಿಹ್ನೆ ದಾದಾದುಂಡು? ಉತ್ತರ: ಅಕಲ್ನ ಸತ್ಯಪ್ರೀತಿ ಒರಿ ಬಾಬನೊಟ್ಟಿಗೆ ಉಪ್ಪುಂಡು. ಈಶ್ವರಿಯ ಸಂತಾನೆರು ಏಪಲ ಪೆಟ್ಟು ಲಡಾಯಿ ಮಲ್ಪುಜೆರು. ಅಕಲೆಗ್ ಏಪಲ ಕುದೃಷ್ಟಿ ಉಪ್ಪುಜಿ. ಏಪ ಬ್ರಹ್ಮಕುಮಾರ ಕುಮಾರಿ ಪಂಡ ಸಹೋದರ ಸಹೋದರಿಯರಾಯರು ಪಂದಿತ್ತಂಡ ಹಾಲು ದೃಷ್ಟಿ ಬರ್ರೆ ಸಾಧ್ಯ ಇಜ್ಜಿ. ಗೀತೆ: ಆಕಾಶ ಸಿಂಹಾಸನವನ್ನು ಬುಡ್ದು ಬಲ. ಓಂ ಶಾಂತಿ. ಇತ್ತೆ ಜೋಕುಲು ತೆರಿಯೊಂದರು ಬಾಬಾ ಆಕಾಶ ಸಿಂಹಾಸನವನ್ನು ಬುಡ್ದು ಇತ್ತೆ ದಾದನ ತನುನು ತನ್ನ ಸಿಂಹಾಸನವಾದ ಮಲ್ತೊಂದೆರು. ಐನು ಬುಡ್ದು ಮುಲ್ಪ ಬತ್ತದು ಕುಲ್ದೆರು. ಈ ಆಕಾಶ ತತ್ವ ಜೀವಾತ್ಮನ ಸಿಂಹಾಸನವಾದುಂಡು. ಎಂಚ ಆ ಮಹಾತತ್ವ ಆತ್ಮದ ಸಿಂಹಾಸನವಾದುಂಡು. ಒಲ್ಪ ನಿಕುಲು ಆತ್ಮಲು ಶರೀರ ರಹಿತವಾದ ಉಪ್ಪರು. ಎಂಚ ಆಕಾಶಡು ನಕ್ಷತ್ರಗಳು ಉಂಡತ್ತೆ ಅಂಚನೆ ನಿಕುಲು ಆತ್ಮಲ ಸಹ ಮಸ್ತ್ ಎಲ್ಲೆಲ್ಲಿಯ ರೂಪೊಡು ಪರಮಧಾಮಡು ಉಪ್ಪರು. ಆತ್ಮನು ದಿವ್ಯ ದೃಷ್ಟಿದ ಹೊರತು ತೂಯರೆ ಸಾಧ್ಯ ಇಜ್ಜಿ. ನಿಕುಲು ಆತ್ಮಲೆಗ್ ಇತ್ತೆ ಜ್ಞಾನ ಉಂಡು. ಎಂಚ ನಕ್ಷತ್ರ ಮಸ್ತ್ ಸೂಕ್ಷ್ಮವಾದುಂಡು ಅಂಚನೆ ಆತ್ಮಲ ಸಹ ಬಿಂದು ರೂಪ ಆದುಲ್ಲೆರು. ಇತ್ತೆ ಬಾಬಾ ಸಿಂಹಾಸನಂತೂ ಬುಡ್ದು ಬಿಡ್ತೇರು. ಬಾಬಾ ತೆರಿಪೈರು ನಿಕುಲು ಆತ್ಮಲ್ಲ ಸಹ ಸಿಂಹಾಸನನು ಬುಡ್ದು ಮುಲ್ಪ ಈ ಶರೀರನು ತಮ್ಮ ಸಿಂಹಾಸನವಾದ ಮಲ್ತೊನುವರು. ಎಂಕ್ಲೆಗ್ಲ ಅವಶ್ಯವಾದ ಶರೀರ ಬೋಡತ್ತೆ. ಇಂದೇನು ಪತಿತ ಪ್ರಪಂಚ ಪಂದು ಲೆಪ್ಪರು. ದೂರ ದೇಶದ ನಿವಾಸಿಯೇ ಪಂದು ಗೀತೆ ಉಂಡತ್ತೆ. ಒಲ್ಪ ನಿಕುಲು ಆತ್ಮಲು ಉಪ್ಪರೋ ಅವು ನಿಕುಲು ಆತ್ಮಲು ಬೊಕ್ಕ ಬಾಬನ ದೇಶವಾದುಂಡು. ಕುಡ ನಿಕುಲು ಸ್ವರ್ಗಡು ಪೋಪರು. ಒಯ್ತ ಸ್ಥಾಪನೆಯನ್ನು ಬಾಬಾ ಇತ್ತೆ ಮಲ್ಪವೇರು. ಬಾಬಾ ಆ ಸ್ವರ್ಗಡು ಬರ್ಪುಜೆರು. ಆರ್ಲ ವಾನಿರ್ದು ದೂರ ವಾನಪ್ರಸ್ಥಡು ಪೋದು ಉಪ್ಪೆರು. ಸ್ವರ್ಗಡು ಆರ್ನ ಅವಶ್ಯಕತೆ ಇಜ್ಜಿ. ಆರ್ ದುಃಖ ಸುಖರ್ದು ಭಿನ್ನವಾದುಲ್ಲೆರತ್ತೆ. ನಿಕುಲು ಸುಖೊಟ್ಟು ಬರ್ಪರು, ಐನೆರ್ದವರ ದುಃಖೊಡ್ಲಾ ಬರ್ಪೆರು. ಇತ್ತೆ ನಿಕುಲು ತೆರಿಯೊಂದರು ಎಂಕುಲು ಬ್ರಹ್ಮಕುಮಾರ ಕುಮಾರಿಯರು ಸಹೋದರ ಸಹೋದರಿಯರಾದುಲ್ಲರು. ಐನೆರ್ದವರ ಪರಸ್ಪರ ಹಾಲು ದೃಷ್ಟಿದ ವಿಚಾರ ಬರ್ರಬಲ್ಲಿ. ಮುಲ್ಪಂತು ನಿಕುಲು ಬಾಬನ ಎದುರುಡು ಕುಲ್ದರು. ಪರಸ್ಪರ ಸಹೋದರ ಸಹೋದರಿಯಾದುಲ್ಲರತ್ತೆ. ಪವಿತ್ರಾಪನ ಯುಕ್ತಿ ತೂಲೆ ಎಂಚೊಂಡು. ಈ ಪಾತೆರಳು ಒವ್ವೇ ಶಾಸ್ತ್ರೊಡು ಇಜ್ಜಿ. ಮಾತೆರ್ನಲ ಬಾಬಾ ಉರಿಯಾದುಲ್ಲೆರು. ಐರ್ದವರ ಮಾತೆರ್ಲ ಜೋಕುಲಾದುಲ್ಲೆರತ್ತೆ. ಜೋಕುಲು ಪರಸ್ಪರ ಲಡಾಯಿ ಮಲ್ಪೆರಬಲ್ಲಿ. ಈ ಸಮಯಡು ನಿಕ್ಲೆಗ್ ತೆರಿದು ಎಂಕುಲು ಈಶ್ವರಿಯ ಸಂತಾನ ಆದುಲ್ಲ. ಸುರುಕು ಅಸುರಿ ಸಂತಾನ ಆದುಪ್ಪ. ಇತ್ತೆ ಸಂಗಮೆಗೊಟ್ಟು ಈಶ್ವರ್ಯ ಸಂತಾನ ಆದುಲ್ಲ. ಕೂಡ ಸತ್ಯಯುಗೊಟ್ಟು ದೈವಿ ಸಂತಾನಾಪ. ಜೋಕುಲಿಗೆ ಈ ಚಕ್ರದ ಬಗ್ಗೆ ಅರ್ಥ ಆದುಂಡು. ನಿಕುಲು ಬ್ರಹ್ಮಕುಮಾರ ಕುಮಾರಿಯರಾದುಲ್ಲ. ಐರ್ದವರ ಏಪಲ ಕುದೃಷ್ಟಿ ಬರ್ಪುಜಿ, ಬರ್ರೆ ಸಾಧ್ಯಜ್ಜಿ. ಸತ್ಯಯುಗೊಟ್ಟು ಕುದೃಷ್ಟಿ ಉಪ್ಪುಜಿ. ಕುದೃಷ್ಟಿ ರಾವಣ ರಾಜ್ಯೋಡೆ ಉಪ್ಪುಂಡು. ನಿಕುಲು ಜೋಕುಲಿಗೆ ಊರಿ ಬಾಬನ ವಿನಃ ಬೇತೇರ್ನ ನೆನಪುಲ ಬರ್ರೆಬಲ್ಲಿ.
ಮಾತೆರ್ದಲ ಹೆಚ್ಚಿನಾದ್ ಒರಿ ಬಾಬನೊಟ್ಟಿಗೆ ನಿಕಲ್ನ ಪ್ರೀತಿ ಇಪ್ಪುಂಡು. ಒರಿ ಶಿವಬಾಬನ ವಿನಃ ಎನ್ನಕುಲು ಬೇತೇರ್ಲ ಇಜ್ಜಿ. ಬಾಬಾ ತೆರಿಪೆರು ಜೋಕುಲು ಇತ್ತೆ ನಿಕುಲು ಶಿವಾಲಯಡ್ ಪೋಡು. ಶಿವಬಾಬಾ ಸ್ವರ್ಗದ ಸ್ಥಾಪನೆ ಮಲ್ತೊಂದುಲ್ಲೆರ್. ಅರ್ಧಕಲ್ಪ ರಾವಣ ರಾಜ್ಯ ನಡತುಂಡು. ಇಂದೆರ್ದ್ ನಿಕುಲು ದುರ್ಗತಿನ ಪಡೆತರು. ರಾವಣೆ ಪಂಡ ಏರ್ ಆಯನ ದಾಯೆಗ್ ಪೊತ್ತವೆರ್ ಪನ್ಪುನೇನು ಏರ್ಲ ತೆರಿಯೊಂದಿಜ್ಜೆರ್. ಶಿವಬಾಬನ ಸಹ ಏರ್ಲ ತೆರಿಯೊಂದಿಜ್ಜೆರ್. ದೇವಿಯರನ್ನು ಶೃಂಗಾರ ಮಲ್ತದು ಮುರ್ಕಾವೆರ್. ಶಿವಬಾಬನ ಮಣ್ಣುದ ಲಿಂಗೊನು ಮಲ್ತದು ಪೂಜೆ ಮಲ್ತದು ಮಣ್ಣನ್ನು ಮಣ್ಣುಗು ಸೇರ್ಸದು ಬಿಟ್ಪೆರು. ಅಂಚನೆ ರಾವಣನ ಸಹ ಪ್ರತಿಮೆ ಮಲ್ತದು ಪೊತ್ತವೆರು. ಎಂಚಿನೆಲ್ಲ ತೆರಿಯೊಂದಿಜ್ಜೆರ್. ಇತ್ತೆ ರಾವಣ ರಾಜ್ಯವಾದುಂಡು, ರಾಮರಾಜ್ಯ ಸ್ಥಾಪನೆ ಆವಡು ಪಂದು ಪನ್ಪೆರು. ಗಾಂಧೀಜಿಲ ಸಹ ರಾಮರಾಜ್ಯ ಅವಡು ಪಂದು ಇಷ್ಟ ಮಲ್ತೊಂದಿತ್ತೆರು. ಐಡ್ದವರ ಇಂದು ರಾವಣ ರಾಜ್ಯ ಪಂದ ಅರ್ಥ ಆಂಡತ್ತೆ. ವಾ ಜೋಕುಲು ಈ ರಾವಣ ರಾಜ್ಯಡು ಕಾಮಚಿತೆನು ಏರ್ದು ಪೊತ್ತುದು ಪೋತೆರೋ ಅಂಚಿನಕಲ್ನ ಮಿತ್ತು ಬಾಬಾ ಕುಡ ಬತ್ತದು ಜ್ಞಾನದ ಬರ್ಸನು ಬರ್ಪವೆರು. ಮಾತೆರ್ನ ಕಲ್ಯಾಣ ಮಲ್ಪುವೆರು. ಎಂಚ ಬರಡು ಭೂಮಿಡು ಬರ್ಸ ಬೂರ್ಂಡ ಪಜಿರು ಬಲಪುಂಡತ್ತೆ. ನಿಕಲ್ನ ಮಿತ್ತಲ ಸಹ ಜ್ಞಾನದ ಬರ್ಸ ಇಜ್ಜಂದಿನ ಕಾರಣ ಏತೊಂಜಿ ಕಂಗಾಲಾದ್ ಬುಡ್ತಾರು. ಇತ್ತೆ ಕುಡ ಜ್ಞಾನದ ಬರ್ಸ ಆಪುಂಡು. ಇಂದೆರ್ದ್ ನಿಕುಲು ವಿಶ್ವದ ಮಾಲೀಕಾದ್ ಬುಡ್ಪರು. ಭಲೆ ನಿಕುಲು ಜೋಕುಲು ಗೃಹಸ್ಥ ವ್ಯವಹಾರಡುಪ್ಪರು. ಆಂಡ ಉಲೈಗ್ ಮಸ್ತ್ ಖುಷಿ ಇಪ್ಪುಂಡು. ಏರಾಂಡಲ ಬಡವೆರ್ನ ಜೋಕುಲು ಓದುವೆರು ಪಂದಿತ್ತುಂಡ ವಕೀಲ ಇಂಚಿನಕುಲಾಪೆರು. ಅಕುಲ ಸಹ ಮಲ್ಲ ಮಲ್ಲಕಲ್ನ ಜೊತೆ ಕುಲ್ಲುವೆರು, ತಿನ್ಪೆರು, ಪರ್ಪೆರು. ಆಂಡ ಪಂಡ ಆತ್ ಯೋಗ್ಯ ಆದುಪ್ಪೆರು. ಬಿಲ್ಲನಿಯರ್ನ ಪಾತೆರ್ಲ ಸಹ ಶಾಸ್ತ್ರಡುಂಡತ್ತೆ. ನಿಕುಲು ಜೋಕುಲು ತೆರಿಯೊಂದರು ಏರು ಮಾತೆರ್ದಲ ಹೆಚ್ಚಿನ ಭಕ್ತಿ ಮಲ್ತುದೆರೋ ಅಕುಲೇ ಮಾತೆರ್ದಲ ಹೆಚ್ಚಿನ ಜ್ಞಾನವನ್ನು ತೆರಿಯೊಂದೆರು. ಮಾತೆರ್ದಲ ಹೆಚ್ಚಾದ್ ಸುರುಡ್ದು ಪತ್ತುದು ಎಂಕುಲೆ ಭಕ್ತಿ ಮಲ್ತದ ಬಾಬಾ ಎಂಕುಲೆಗ್ ಸ್ವರ್ಗ ಸುರುಕ್ ಸುರುಕಾದ್ ಕಡಪುರ್ದು ಕೊರ್ಪೆರು. ಇದು ಜ್ಞಾನಯುಕ್ತ ಯಥಾರ್ಥ ಪಾತೆರಾದುಂಡು. ಅವಶ್ಯವಾದ ಎಂಕುಲೆ ಪೂಜ್ಯಾದಿತ್ತ ಕುಡ ಎಂಕುಲೆ ಪೂಜಾರಿಯಪ ತಿರ್ತು ಜತ್ತೊಂದು ಪೋಪ. ಜೋಕುಲೆಗ್ ಜ್ಞಾನ ಮಾತೆಲ್ಲ ತೆರಿಪಾವಡಾಪುಂಡು. ಈ ಸಮಯಡ್ ಇಡೀ ಪ್ರಪಂಚದ ನಾಸ್ತಿಕ ಆದುಂಡು. ಬಾಬನ ತೆರಿಯೊಂದಿಜ್ಜೆರು. ಎಂಕುಲೆಗ್ ಗೊತ್ತಿಜ್ಜಿ ಪಂದ್ ಪಂಡದು ಬುಡ್ಪೆರು. ದುಂಬು ಪೋಯಿಲೆಕನೆ ಈ ಸನ್ಯಾಸಿ ಇಂಚಿನಕುಲು ಮಾತೆರ್ಲ ಬತ್ತದ ಅವಶ್ಯವಾದ ಆಸ್ತಿಕ ಆದುಪ್ಪೆರು. ಏರಾಂಡಲ ಒರಿ ಸನ್ಯಾಸಿ ಬತ್ತು ಬುಡಿಯೆರಡಲ ಸಹ ಅಕಲ್ನ ಮಿತ್ತು ಮಾತೆರ್ಲ ವಿಶ್ವಾಸವನ್ನು ದೀಪುಜೆರು. ಮೊಕಲೆಗ್ ಬ್ರಹ್ಮಕುಮಾರ ಕುಮಾರಿಯರ್ನ ಜಾದು ಪತ್ತುದುಂಡು ಪಂದ್ ಪನ್ಪೆರು. ಅಕಲ್ನ ಶಿಷ್ಯರನ್ನು ಸಿಂಹಾಸನದ ಮಿತ್ತು ಕುಲ್ಲಾದ್ ಮೊಕಲೆನ್ ದೆತ್ತು ಬುಡ್ಪೆರು. ಇಂಚಿನ ಮಸ್ತ್ ಸನ್ಯಾಸಿಲು ಮಾತೆರ್ಲ ಬೈದೆರು ಕುಡ ಮಾಯಾದ್ ಬುಡ್ಪೆರು. ಇಂದು ಮಸ್ತ್ ವಿಚಿತ್ರವಾಯಿನ ನಾಟಕವಾದುಂಡು. ಇತ್ತೆ ನಿಕುಲು ಜೋಕುಲು ಆದಿರ್ದು ಪತ್ತದ ಅಂತ್ಯ ಮುಟ್ಟಗಲ ಮಾತೆರ್ಲ ತೆರಿಯೊಂದರು. ನಿಕ್ಲೆಡ್ಲ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಧಾರಣೆ ಮಲ್ಪೆರು. ಬಾಬನ ಕೈತಲ್ ಇಡೀ ಜ್ಞಾನ ಉಂಡು. ಇಂದು ನಿಕಲ್ನ ಕೈತಲ್ಲ ಉಪ್ಪುಂಡು. ದಿನ ಪ್ರತಿದಿನ ಏತೊಂಜಿ ಸೇವಾ ಕೇಂದ್ರನು ದೇವತಂದುಪ್ಪೆರು. ಜೋಕ್ಲೆಗ್ ಮಸ್ತ್ ದಯ ಹೃದಯ ಆದುಪ್ಪೊಡಾಪುಂಡು. ಬಾಬಾ ತೆರಿಪೆರು ತಮ್ಮ ಮಿತ್ತಲ ದಯ ಹೃದಯ ಆದುಪ್ಪೊಡಾಪುಂಡು. ನಿರ್ದಯ ಒಡ್ಚಿ ತಮ್ಮ ಮಿತ್ತ ದಯ ತೋಜಿಪಾವನೋಡು. ಅವು ಎಂಚ ಐನ್ಲ ಸಹ ಬಾಬಾ ತೆರಿಪಾವೊಂದುಲ್ಲೆರ್. ಬಾಬಾನು ನೆನಪು ಮಲ್ಪುಲೆ.
ಪತಿತೆರೆರ್ದ್ ಪಾವನ ಆವೊಡಾಪುಂಡು. ಪಾವನ ಆಯಿ ಬೊಕ್ಕ ಬೊಕ್ಕ ಏಪಲ ಪತಿತಾಪುನ ಪುರುಷಾರ್ಥ ಮಲ್ಪೆರೆ ಬಲ್ಲಿ. ದೃಷ್ಟಿಲ ಶುದ್ಧ ಆದುಪ್ಪೊಡು. ಎಂಕುಲು ಬ್ರಾಹ್ಮಣರು ಈಶ್ವರ್ಯ ಸಂತಾನ ಆದುಲ್ಲ. ಈಶ್ವರ ಎಂಕ್ಲೆನ್ ದತ್ತು ಮಲ್ತೊಂದೆರತ್ತೆ. ಐರ್ದಾವರ ಇತ್ತೆ ಮನುಷ್ಯರೆರ್ದ್ ದೇವತೆ ಆವೊಡಾಪುಂಡು. ಸುರುಕು ಸೂಕ್ಷ್ಮವತನವಾಸಿ ಪರಿಸ್ಥೆ ಆದುಪ್ಪೆರು. ಇತ್ತೆ ನಿಕುಲು ಪರಿಸ್ಥೆ ಆದುಲ್ಲರು. ಸೂಕ್ಷ್ಮವತನದ ರಹಸ್ಯನು ಜೋಕುಲೆಗ್ ತೆರಿಪದೆ. ಇಂದು ಶಬ್ದದ ಪ್ರಪಂಚವಾದುಂಡು. ಸೂಕ್ಷ್ಮವತನೊಡು ಸನ್ನೆದ ಭಾಷೆ ಉಪ್ಪುಂಡು. ಮೂಲವತನೊಡು ಸಂಪೂರ್ಣ ಶಾಂತಿ ಉಪ್ಪುಂಡು. ಸೂಕ್ಷ್ಮವತನ ಪರಿಸ್ಥಿತ ಪ್ರಪಂಚವಾದುಂಡು. ಎಂಚ ಭೂತಗು ಛಾಯೆದ ಶರೀರ ಉಪ್ಪುಂಡತ್ತೆ. ಆತ್ಮಗು ಶರೀರ ತಿಕ್ಕಂದೆ ಉಪ್ಪುನಗ ತಿರ್ಗೊಂದುಪ್ಪುಂಡು. ಐಕ್ ಪ್ರೇತಾತ್ಮ ಪಂದ್ ಪನೊಡಾಪುಂಡು. ಐನೇ ಕಣ್ಣುರ್ದಲ ತೂವೊಲಿ ಆದುಂಡು. ಅಂಡ ಮೊಕುಲು ಸೂಕ್ಷ್ಮತನವಾಸಿ ಪರಿಸ್ಥಿತಿಲಾದುಲ್ಲೆರ್. ಇದು ಮಾತಲ ಸಹ ತೆರಿಯುನಂಚಿನ ಪಾತೆರಾದುಂಡು. ನಿಕಲೆಗ್ ಮೂಲವತನ, ಸೂಕ್ಷ್ಮವತನ, ಸ್ಥೂಲವತನ ಜ್ಞಾನ ಉಂಡು. ನಡತೊಂದು ತಿರ್ಗೊಂದು ಬುದ್ಧಿಡಿ ಜ್ಞಾನ ಉಪ್ಪುಂಡು. ಎಂಕುಲು ಮೂಲತಃ ಮೂಲವತನದ ನಿವಾಸಿಯಾದುಲ್ಲ. ಇತ್ತೆ ಎಂಕುಲು ಸೂಕ್ಷ್ಮವತನದ ಮೂಲಕ ಮೂಲವತನಕ್ಕೆ ಪೋವೊಂದುಲ್ಲ. ಬಾಬಾ ಸೂಕ್ಷ್ಮವತನನ್ನು ಈ ಸಮಯಡೇ ರಚನೆ ಮಲ್ಪೆರು. ಸುರುಕು ಸೂಕ್ಷ್ಮ ಐದು ಬೊಕ್ಕ ಸ್ಥೂಲ ಉಪ್ಪುಂಡು. ಇತ್ತೆ ಇಂದು ಸಂಗಮಯುಗವಾದುಂಡು. ಇದಕ್ಕೆ ಈಶ್ವರಿ ಸಂಗ ಯುಗ ಪಂದ್ ಪನ್ಪೆರು. ಸತ್ಯಯುಗಕ್ಕೂ ದೈವಿ ಸಂಗಮ ಯುಗ ಪಂದ್ ಪನೊಡಾಪುಂಡು. ಅತ್ತಂಡ ದೈವಿ ಯುಗ ಪಂದ್ ಪನೊಡಾಪುಂಡು. ಇತ್ತೆ ನಿಕುಲು ಜೋಕುಲೆಗ್ ಮಸ್ತ್ ಖುಷಿ ಉಪ್ಪುಂಡು. ಒಂಜಿ ವೇಳೆ ದೃಷ್ಟಿ ಹಾಲಾಪುಂಡು ಪಂದಿತ್ತಂಡ ಶ್ರೇಷ್ಠ ಪದವಿಯನ್ನು ಪಡೆಯರ್ ಸಾಧ್ಯ ಇಜ್ಜಿ. ನಿಕುಲು ಇತ್ತೆ ಬ್ರಾಹ್ಮಣ ಬ್ರಾಹ್ಮಣಿಯರಾದುಲ್ಲರತ್ತೆ. ಕೂಡ ಇಲ್ಲಗ್ ಪೋನಗ ಇಂದೆನ್ ಮರತು ಬಿಡ್ರ ಬಲ್ಲಿ. ಆಂಡ ನಿಕುಲು ಸಂಘ ದೋಷಡ್ ಬತ್ತದು ಮರತು ಪೋಪರು. ನಿಕುಲು ಹಂಸಲು ಈಶ್ವರ್ಯ ಸಂತಾನ ಆದುಲ್ಲರು. ನಿಕುಲೆಗ್ ಏರಡಲ ಆಂತರಿಕ ಸೆಲೆತೊಪ್ಪೆರ ಬಲ್ಲಿ. ಒಂಜಿ ವೇಳೆ ಸೆಲೆತೆತ್ತಂಡ ಅಂಚಿನಕ್ಲೆಗ್ ಮೋಹದ ಕೋತಿ ಪಂದ್ ಪನೊಡಾಪುಂಡು. ನಿಕುಲ್ನ ಕರ್ತವ್ಯನೇ ಮಾತೆರ್ಲ ಪಾವನ ಮಲ್ಪುನಾದುಂಡು. ನಿಕುಲು ವಿಶ್ವನು ಸ್ವರ್ಗವಾದ ಮಲ್ಪುನಕ್ಲಾದುಲ್ಲರು. ಆ ರಾವಣನ ಅಸುರಿ ಸಂತಾನ ಒಲ್ಪ, ನಿಕುಲು ಈಶ್ವರಿಯ ಸಂತಾನ ಒಲ್ಪ. ನಿಕುಲು ಜೋಕುಲು ತಮ್ಮ ಸ್ಥಿತಿನ ಏಕರಸ ಮಲ್ತೊಂಡ್ರೆ ಮಾತೆಲ್ಲ ತೂವೊಂದಿತ್ತಂಡಲ ಸಹ ಇಂಚ ತೂವೊಡು ತೂತಿನನೇ ಇಜ್ಜಿ ಪನ್ಪುನ ಅಭ್ಯಾಸ ಮಲ್ಪೊಡಾಪುಂಡು. ಇಂದೆಟ್ ಬುದ್ಧಿನ ಏಕರಸವಾದ ದೀಪುನವು ಸಾಹಸದ ಪಾತೆರಾದುಂಡು. ಸಂಪೂರ್ಣ ಆಪುನೆಟ್ ಪರಿಶ್ರಮ ಆಪುಂಡು. ಸಮಯ ಬೋಡು. ಏಪಪ ಕರ್ಮಾತೀತ ಸ್ಥಿತಿ ಆಪುಂಡು ಅಪಗ ಆ ದೃಷ್ಟಿ ಬರ್ಪುಂಡು. ಓಡಿ ಮುಟ್ಟ ಒವ್ವಾಂಡಲೊಂಜಿ ಸೆಳೆತ ಇತ್ತದೇ ಉಪ್ಪುಂಡು. ಇಂದೆಟ್ ಸಂಪೂರ್ಣ ಅಲಿಪ್ತ ಆವಡಾಪುಂಡು. ಬುದ್ಧಿಯೋಗ ಸ್ಪಷ್ಟವಾದುಪ್ಪೊಡು. ತೂರ್ದುಲ ತೂವಂದಿಲಕ್ಕ ಉಪ್ಪೊಡು. ಏರಿಂಚಿನ ಅಭ್ಯಾಸ ಮಲ್ಪೆರೋ ಅಕುಲೇ ಶ್ರೇಷ್ಠ ಪದವಿನ ಪಡೆಪೆರು. ಆ ಸ್ಥಿತಿ ನಲ್ಲ ಬೈಜಿ. ಸನ್ಯಾಸಿಲಂತೂ ಈ ಪಾತೆರನು ತೆರಿಯೊಂದಿಜೆರು. ಮುಲ್ಪ ಮಸ್ತ್ ಪರಿಶ್ರಮ ಆಪುಂಡು. ನಿಕುಲು ತೆರಿಯೊಂದಾರು ಎಂಕುಲ ಸಹ ಈ ಪರತ್ ಪ್ರಪಂಚದ ಸನ್ಯಾಸ ಮಲ್ತದು ಕುಲ್ದ. ಎಂಕುಲಿತ್ತೆ ಮಧುರವಾಯಿನ ಶಾಂತಿದ ಇಲ್ಲಲ್ ಪೋಡಾಪುಂಡು. ಏತ್ ನಿಕುಲ ಬುದ್ಧಿಡ್ ಉಪ್ಪುಂಡು ಆತ್ ಬೇತೆರನಲ ಬುದ್ಧಿಡ್ಲ ಇಜ್ಜಿ. ಇತ್ತೆ ಪಿರ ತಿರುಗುದು ಪೋಡು ಪನ್ಪುನವು ನಿಕುಲೇ ತೆರಿಯೊಂದರು. ಶಿವ ಭಗವಾನ್ ವಾಚಲ ಉಂಡು. ಬಾಬಾ ಪತಿತ ಪಾವನ ಮುಕ್ತಿದಾತ ಮಾರ್ಗದರ್ಶಕ ಆದುಲ್ಲೆರು. ಕೃಷ್ಣದಾಲ ಮಾರ್ಗದರ್ಶಕತ್ತು. ಈ ಸಮಯಡು ನಿಕುಲ ಸಹ ಮಾತೆರೆಗಳ ಮಾರ್ಗ ತೆರಿಪವನೇನು ಕಲ್ಪುವರು. ಐನರ್ದವರ ನಿಕುಲೆಗ್ ಪಾಂಡವೆರು ಪಂದ್ ಪುದರ್ನ ದೀವಡಾಂಡು. ನಿಕುಲು ಪಾಂಡವ ಸೇನೆಯಾದುಲ್ಲರು. ದೇಹಿ ಅಭಿಮಾನಿಲ್ಲ ಆಪರು. ದೇಪಂಡ ನಿಕುಲೆಗ್ ತೆರಿದು ನಿತ್ಯ ಪಿರ ತಿರುಗುದು ಪೋಡಾಪುಂಡು. ಈ ಪರತು ಶರೀರನು ಬುಡಾಪುಂಡು. ಸರ್ಪದ ಭ್ರಮರಿಯದ ಉದಾಹರಣೆ ಉಂಡತ್ತ.
ಈ ಸಮಯದಾದುಂಡು. ನಿಕುಲಿತ್ತೆ ಪ್ರತ್ಯಕ್ಷಡುಲ್ಲರು. ಅಕುಲಂತೂ ಈ ಕೆಲಸನು ಮಲ್ಪೆರೆ ಸಾಧ್ಯ ಇಜ್ಜಿ. ನಿಕುಲೆ ತೆರಿಯೊಂದರ್ ಇಂದು ಸ್ಮಶಾನವಾದುಂಡು. ಐರ್ದ್ ಬೊಕ್ಕ ಇಂದುವೆ ಪರಿಸ್ಥಾನ ಆಪುಂಡು. ನಿಕುಲೆಗಾದ್ ಮಾತ ದಿನಕುಲು ಶುಭ ದಿನಕುಲಾದುಂಡು. ನಿಕುಲು ಜೋಕುಲು ಅದೃಷ್ಟವಂತ ಆದುಲ್ಲರು. ಗುರುವಾರದ ದಿನತನಿ ಜೋಕುಲೆನ್ ಸುರುಸುರುಕು ಶಾಲೆಡ್ ಲೆತೊಂದು ಪೋದು ಕುಲ್ಲವೆರು. ಈ ಪದ್ಧತಿ ನಡತುದು ಬರ್ಪುಂಡು. ನಿಕುಲೆಗಂತೂ ಇತ್ತೆ ಬೃಹಸ್ಪತಿ ಬಾಬಾನೇ ಓದವೆರು. ಈ ನಿಕುಲ್ನ ಬೃಹಸ್ಪತಿ ದಶೆ ಜನ್ಮ ಜನ್ಮಾಂತರ ನಡಪುಂಡು. ಇಂದು ಬೇಹದ್ದುದ ದಶೆಯಾದುಂಡು. ಭಕ್ತಿ ಮಾರ್ಗಡು ಹದ್ದುದ ದಶೆಲು ನಡಪುಂಡು. ಇತ್ತೆ ಇಂದು ಬೇಹದ್ದುದ ದಶೆಯಾದುಂಡು. ಐನೆರ್ದಾವರ ಸಂಪೂರ್ಣ ರೀತಿಯ ಪರಿಶ್ರಮ ಮಲ್ಪೊಡಾಪುಂಡು. ಕೇವಲ ಒರಿಯೇ ಲಕ್ಷ್ಮೀನಾರಾಯಣರು ಪೂಜೆರು ಅತ್ತೆ. ಅಕಲ್ನ ರಾಜಧಾನಿಲ ಉಪ್ಪುಂಡು. ಅವಶ್ಯವಾದ ಮಸ್ತ್ ಜನ ರಾಜ್ಯ ಮಲ್ಪೆರು. ಲಕ್ಷ್ಮೀನಾರಾಯಣರ್ನ ಸೂರ್ಯವಂಶಿ ಮನೆತನದ ರಾಜ್ಯ ನಡತುಂಡು. ಈ ಪಾತೆರಲು ಸಹ ನಿಕಲ್ನ ಬುದ್ಧಿಯೇ ಉಂಡು. ಅಲ್ಪ ಇಂಚ ರಾಜ ತಿಲಕನು ಕೊರ್ಪೆರು ಕೊರ್ಪೆರು ಪಂದ್ ನಿಕುಲು ಜೋಕುಲೆಗ್ ಸಾಕ್ಷಾತ್ಕಾರ ಆಪುಂಡು. ಸೂರ್ಯವಂಶಿಯರು ಕೂಡ ಚಂದ್ರವಂಶಿಯರಿಗೆ ಎಂಚ ರಾಜ್ಯನು ಕೊರ್ಪೆರು. ಅಕಲ್ನ ಅಪ್ಪ ಅಮ್ಮ ಜೋಕುಲ್ನ ಪಾದನು ದೆಕ್ಕುದು ಪಟ್ಟಾಭಿಷೇಕ ಮಲ್ಪೆರು. ರಾಜ್ಯ ಭಾಗ್ಯನು ಕೊರ್ಪೆರು. ಈ ಸಾಕ್ಷಾತ್ಕಾರ ಅಂಚಿನ ಮಾತಲ ನಾಟಕಡು ನಿಗದಿಯಾದುಂಡು. ಇಂದೆಟ ನಿಕುಲು ಜೋಕುಲು ತಬ್ಬಿಬ್ಬಾಪುನ ಅವಶ್ಯಕತೆ ಇಜ್ಜಿ. ನಿಕುಲು ಬಾಬನು ನೆನಪು ಮಲ್ತದು ಸ್ವದರ್ಶನ ಚಕ್ರಧಾರಿಯಾಲೆ ಬೊಕ್ಕ ಬೇತೆ ಅಕ್ಲೇನು ಮಲ್ಪುಲೆ. ನಿಕುಲು ಬ್ರಹ್ಮ ಮುಖವಂಶಾವಳಿ ಸ್ವದರ್ಶನ ಚಕ್ರಧಾರಿ ಸತ್ಯ ಬ್ರಾಹ್ಮಣ ಆದುಲ್ಲರು. ಶಾಸ್ತ್ರೋಡು ಸ್ವದರ್ಶನ ಚಕ್ರರ್ದು ಏತೊಂಜಿ ಹಿಂಸೆಯನ್ನು ತೋಜಿಪದೆರು. ಇತ್ತೆ ಬಾಬಾ ನಿಕುಲು ಜೋಕುಲೆಗ್ ಸತ್ಯ ಗೀತೆಯನ್ನು ತೆರಿಪವೆರು. ಐರ್ದಾವರ ಇಂದೆನ್ ಕಂಠಪಾಠ ಮಲ್ಪೊಡಾಪುಂಡು. ಏತೊಂಜಿ ಸಹಜವಾದುಂಡು. ನಿಕುಲ್ನ ಪೂರ್ಣ ಸಂಬಂಧ ಗೀತೆದೊಟ್ಟಿಗೆ ಉಂಡು. ಗೀತೆಡ್ ಜ್ಞಾನಲ ಉಂಡು, ಯೋಗಲ ಉಂಡು. ನಿಕುಲು ಸಹ ಒಂಜೇ ಪುಸ್ತಕನು ರಚನೆ ಮಲ್ಪೊಡು. ಯೋಗದ ಪುಸ್ತಕನು ಪ್ರತ್ಯೇಕವಾದ ದಾಯೆಗ್ ಮಲ್ಪೊಡು. ಆಂಡ ಇತ್ತೆತ್ತೆ ಯೋಗದ ಮಸ್ತ್ ಸಮಾಚಾರಲು ಬರ್ಪುಂಡು. ಆಯ್ನೆರ್ದಾವರ ಮನುಷ್ಯರು ಬತ್ತದು ತೆರಿಯೊನಡು ಪಂದ್ ಪುದರ್ನ್ ದೀಪೆರು. ಓರಿ ಬಾಬನೊಟ್ಟಿಗೆ ಬುದ್ಧಿ ಯೋಗನು ದೀವೊಡು ಪನ್ಪುನ ಪಾತೆರನು ಕಡೆಕುಲ ದಿನ ಮಾತರ್ಲ ಬತ್ತದು ತೆರಿಯೊನೆರು. ಏರು ಕೇನುವೆರು ಅಕುಲು ತಮ್ಮ ಧರ್ಮಡು ಬತ್ತದು ಶ್ರೇಷ್ಠ ಪದವಿನ ಪಡೆಪೆರು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನಂಚಿನ ಜೋಕ್ಲೆಗ್ ಪ್ರೀತಿದ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಅಂಚೆನೆ ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ತಮ್ಮ ಮಿತ್ತ ನಿಕುಲೆ ದಯೆ ತೊಜ್ಪೋನಡಾಪುಂಡು. ತಮ್ಮ ದೃಷ್ಟಿನ ಮಸ್ತ್ ಎಡ್ಡೆ ಬೊಕ್ಕ ಪವಿತ್ರವಾದ ದೀವೊನಡಾಪುಂಡು. ಈಶ್ವರಿ ಮನುಷ್ಯರದ್ದು ದೇವತೆಯಾದ ಮಲ್ಪೆರೆ ದತ್ತು ಮಲ್ತೊಂದೆರು. ಆಯ್ನೆರ್ದವರ ಪತಿತಾಪನ ಸಂಕಲ್ಪ ಏಪಲ ಬರಬಲ್ಲಿ. ರಡ್ಡ್ ಸಂಪೂರ್ಣ ಕರ್ಮಾತೀತ ಸ್ಥಿತಿನ ಪ್ರಾಪ್ತಿ ಮಲ್ತೊಂಡ್ರೆ ಸದಾ ಉಪರಾಮ ಆದುಪ್ಪುನ ಅಭ್ಯಾಸ ಮಲ್ಪೊಡಾಪುಂಡು. ಈ ಪ್ರಪಂಚಡು ಮಾತೆಲ್ಲ ತೂವೊಂದಿತ್ತುಂಡಲ ತೂವಂದಿಲೆಕ್ಕ ಉಪ್ಪೊಡು. ಇಂದು ಅಭ್ಯಾಸರ್ದು ಸ್ಥಿತಿನ ಏಕರಸ ಮಲ್ತೊನಡಾಪುಂಡು.
ವರದಾನ. ಪ್ರತಿ ಹೆಜ್ಜೆಡು ಪದಮದತ್ತು ಸಂಪಾದನೆ ಜಮಾ ಮಲ್ಪುನಂಚಿನ ಸರ್ವ ಖಜಾನೆರ್ದು ಸಂಪನ್ನ ಅತ್ತಂಡ ತೃಪ್ತ ಆತ್ಮಭವ. ವಾ ಜೋಕುಲು ಬಾಬನ ನೆನಪುಡಿತ್ತೊಂದು ಪ್ರತಿ ಹೆಜ್ಜೆ ದೀಪೆರು ಅಂಚಿನಕುಲು ಹೆಜ್ಜೆ ಹೆಜ್ಜೆಡು ಪದಮದಾತ್ ಸಂಪಾದನೆ ಜಮಾ ಮಲ್ತೊನುವರು. ಈ ಸಂಗಮಯುಗಟೇ ಪದಮದ ಸಂಪಾದನೆ ಗಣಿ ತಿಕ್ಕುಂಡು. ಸಂಗಮಯುಗವಾದುಂಡು ಜಮಾ ಮಲ್ತೊನ್ನ ಯುಗ. ಇತ್ತೆ ಏತ್ ಜಮಾ ಮಲ್ಪೆರೆ ಇಚ್ಛೆ ಮಲ್ಪೆರೋ ಆತ್ ಜಮಾ ಮಲ್ತೊನ್ರೆ ಸಾಧ್ಯ. ಒಂಜಿ ಹೆಜ್ಜೆ ಪಂಡ ಒಂಜಿ ಸೆಕೆಂಡ್ ಸಹ ಜಮಾ ಇಜ್ಜಂದೆ ಪೋಪುಲೆಕ್ಕ ಇಜ್ಜಿ ಪಂಡ ವ್ಯರ್ಥ ಆಯೆರೆ ಬಲ್ಲಿ. ಭಂಡಾರ ಸದಾ ಭರ್ಪೂರ ಆದುಪ್ಪುಂಡು. ಒವ್ವೆ ವಸ್ತು ಅಪ್ರಾಪ್ತಿ ಇಜ್ಜಿ. ಇಂಚಿನ ಸಂಸ್ಕಾರ ಉಪ್ಪುಡು. ಏಪ ಇಂಚಿನ ತೃಪ್ತ ಅತ್ತಂಡ ಸಂಪನ್ನ ಆತ್ಮ ಆಪರು ಅಪಗ ಭವಿಷ್ಯಡು ಅಕೂಟ್ ಖಜಾನೆದ ಮಾಲೀಕ ಆದುಪ್ಪರು. ಸ್ಲೋಗನ್: ಒವ್ವೆ ಪಾತೆರಗು ಅಪ್ಸೆಟ್ ಆಪುನ ಬದಲು ಜ್ಞಾನ ಪೂರ್ಣರ ಸೀಟುಡು ಸೆಟ್ ಆಲೆ. ಮಾತೇಶ್ವರಿಜಿಯರ್ನ ಅಮೂಲ್ಯ ಮಹಾವಾಕ್ಯ. ಅರ್ಧಕಲ್ಪ ಜ್ಞಾನ ಬ್ರಹ್ಮನ ದಿನವಾದುಂಡು ಬೊಕ್ಕ ಅರ್ಧಕಲ್ಪ ಭಕ್ತಿ ಮಾರ್ಗ ಬ್ರಹ್ಮನ ರಾತ್ರಿಯಾದುಂಡು. ಅರ್ಧಕಲ್ಪ ಆದುಂಡು ಬ್ರಹ್ಮನ ದಿನ, ಅರ್ಧಕಲ್ಪ ಆದುಂಡು ಬ್ರಹ್ಮನ ರಾತ್ರಿ. ಇತ್ತೆ ರಾತ್ರಿ ಪೂರ್ತಿಯಾದ ಬೊಲ್ಪು ಬರೊಂದುಂಡು. ಇತ್ತೆ ಪರಮಾತ್ಮ ಬತ್ತದ ಅಂಧಕಾರನು ಅಂತ್ಯ ಮಲ್ತದ್ದು ಪ್ರಕಾಶದ ಆದಿನ ಮಲ್ಪುವೆರು. ಜ್ಞಾನೊರ್ದು ಪ್ರಕಾಶ, ಭಕ್ತಿರ್ದು ಉಂಡು ಅಂಧಕಾರ. ಗೀತೆಡ್ಲ ಸಹ ಪನ್ಪೆರು ಈ ಪಾಪದ ಪ್ರಪಂಚೊರ್ದು ದೂರ ಒಲ್ಪಾಂಡಲ ಲೆತೊಂದು ಪೋಲೆ. ಚಿತ್ತಗು ಒಲ್ಪ ನೆಮ್ಮದಿ ತಿಕ್ಕುಂಡು ಅಡೆಗು. ಇಂದು ಆದುಂಡು ನೆಮ್ಮದಿ ಇಜ್ಜಂದಿನ ಪ್ರಪಂಚ. ಒಲ್ಪಲ ನೆಮ್ಮದಿ ಇಜ್ಜಿ. ಮುಕ್ತಿಡು ಶಾಂತಿಲ ಇಜ್ಜಿ, ಅಶಾಂತಿಲ ಇಜ್ಜಿ. ಸತ್ಯಯುಗ ತ್ರೇತಯುಗವಾದುಂಡು ಶಾಂತಿದ ಪ್ರಪಂಚ. ವಾ ಸುಖಧಾಮನು ಮಾತೆರ್ಲ ನೆನಪು ದೀವೊನೆರು ಐನೆರ್ದವರ ನಿಕುಲು ಈ ಶಾಂತಿದ ಪ್ರಪಂಚೊಗು ಪೋಪರು. ಅಲ್ಪ ಅಪವಿತ್ರ ಆತ್ಮ ಒವ್ಲಾ ಪೋಯೆರೆ ಸಾಧ್ಯ ಇಜ್ಜಿ. ಅಕುಲು ಅಂತಿಮೊಡು ಧರ್ಮರಾಜೆರ್ದು ಶಿಕ್ಷೆ ತಿಂದುದು ಕರ್ಮ ಬಂಧನೊರ್ದು ಮುಕ್ತಾದ್ ಶುದ್ಧ ಸಂಸ್ಕಾರನು ದೇತೊಂದು ಪೋಪೆರು. ದಾಯೆ ಪಂಡ ಅಲ್ಪ ಅಶುದ್ಧ ಸಂಸ್ಕಾರ ಉಪ್ಪುಜಿ, ಪಾಪಲ ಆದುಪ್ಪುಜಿ. ಏಪ ಆತ್ಮ ತನ್ನ ನಿಜವಾಯಿನ ಬಾಬನ ಮರತುದು ಪೋಪುಂಡು ಅಪಗ ಈ ಮರತುದು ಮರಪುನಂಚಿನ ಅನಾದಿ ಸೋಲು ಗೆಲುದ ಗೊಬ್ಬು ಮಲ್ತುದುಂಡು. ಐನೆರ್ದವರ ತನ್ನ ಈ ಸರ್ವ ಶಕ್ತಿವಾನ್ ಪರಮಾತ್ಮನ ಮೂಲಕ ಶಕ್ತಿನ ಪಡೆದು ವಿಕಾರದ ಮಿತ್ತು ವಿಜಯ ಸಾಧನೆ ಮಲ್ತುದು 21 ಜನ್ಮಗಾದ ರಾಜ್ಯ ಭಾಗ್ಯನು ಪಡೆಪರು. ಎಡ್ಡೆ ವಿಷಯ. ಓಂ ಶಾಂತಿ. ಅವ್ಯಕ್ತ ಸೂಚನೆ: ಸತ್ಯ ಬೊಕ್ಕ ಸಭ್ಯತೆ ರೂಪಿ ಕಲ್ಚರ್ ಪಂಡ ಸಂಸ್ಕೃತಿನ ತಮ್ಮ ಸ್ವಂತ ಆದ್ ಮಲ್ತೊನ್ಲೆ. ತಮ್ಮ ಪಾತೆರಡು ಸ್ನೇಹಲ ಉಪ್ಪಡು, ಮಧುರತೆಲ ಉಪ್ಪಡು, ಅಂಚನೆ ಮಹಾನತೆಲ ಉಪ್ಪಡು, ಸತ್ಯತೆ ಉಪ್ಪಡು, ಆಂಡ ಸ್ವರೂಪದ ನಮ್ರತೆ ಉಪ್ಪಡು. ನಿರ್ಭಯಾದ ಅಥಾರಿಟಿರ್ದು ಪನ್ಲೆ, ಆಂಡ ಮರ್ಯಾದೆದ ಉಲೈದುಪ್ಪುಲೆ. ರಡ್ಡ್ ಪಾತೆರದ ಸಮತೋಲನ ಉಪ್ಪಡು. ಒಲ್ಪ ಸಮತೋಲನ ಉಪ್ಪುಂಡು ಅಲ್ಪ ಅದ್ಭುತ ತೋಜುಂಡು. ಅಂಚನೆ ಅಕಲ್ನ ಪಾತೆರ ಕಟು ಆದುಪ್ಪುಜಿ, ಪ್ರಿಯ ಆದುಪ್ಪುಂಡು. ಅಥಾರಿಟಿ ಅಂಚನೆ ನಮ್ರತೆ ರಡ್ಡೆತ ಸಮತೋಲನ ಅದ್ಭುತವನ್ನು ಮಲ್ತು ತೋಜಿಪುಂಡು. ಇಂದು ಬಾಬನ ಪ್ರತ್ಯಕ್ಷತೆದ ಸಾಧನ ಆದುಂಡು. ಅಚ್ಚ, ಓಂ ಶಾಂತಿ.